ಎಲ್ಲರಿಗೂ ನಮಸ್ಕಾರ. ಅನುರಾಧ ನಕ್ಷತ್ರ, ಸಪ್ತಮಿ ತಿಥಿ. ನಮ್ಮ ಓರಗಿತ್ತಿ ಮನೆಯಲ್ಲಿ ಗೌರಿ ಆಹ್ವಾನ ಮತ್ತು ಸ್ಥಾಪನೆಯನ್ನು ಮಾಡುವ ತಯಾರಿ ಆಯಿತು. ಮೊದಲು ದೇವರ ಪೂಜೆ, ನಂತರ ಈಗಾಗಲೇ ಕೂಡಿಸಿದ ಮಾಸ ಗೌರಿಯ ಮುಂದೆ ಚಾತುರ್ಮಾಸ ರಂಗೋಲಿ, ಉಳಿದ ರಂಗೋಲಿ ಹಾಕಿ ದೀಪ ಹಚ್ಚಿ ನಮಸ್ಕಾರ, ದೈನಂದಿನ ಮಂತ್ರ ನಿವೇದನೆ ಆದ ನಂತರ ಜ್ಯೇಷ್ಠಾಗೌರಿ ತಯಾರಿಗೆ ಬೇಕಾದ ಸಾಮಗ್ರಿಗಳನ್ನು ಜೋಡಿಸಿಕೊಂಡ್ವಿ. ನಮ್ಮ ಮನೆಯಲ್ಲಿ ಇಬ್ಬರ ದಾರ ಇದ್ದು ಅದನ್ನು ಇಟ್ಟುಕೊಂಡು ನಮ್ಮ ಮನೆಯಲ್ಲಿ ಕಳಶದೊಳಗೆ ಕಡ್ಲಿಬೇಳೆ ಹಾಕುವ ಪದ್ಧತಿ ಇದೆ ಎಂದು ನಮ್ಮ ದೊಡ್ಡ ಅತ್ತೆ ಹೇಳಿದರು. ಅದರಂತೆ ಒಂದು ಕಾಲು ಪಾವು ಕಡ್ಲಿಬೇಳೆಯನ್ನು ಇಟ್ಟುಕೊಂಡು ಗೌರಿಯ ಸೌಭಾಗ್ಯ ಸಾಧನ ಉಡಿ ತುಂಬುವ ಸಾಮಗ್ರಿ ಇಟ್ಟುಕೊಳ್ಳಲಾಯಿತು. ಗೌರಿಗೆ ಕೊಬ್ಬರಿ ಬಟ್ಟಲು ಉಡಿ ತುಂಬುವುದರಿಂದ ಅದನ್ನು ಇಟ್ಟುಕೊಂಡ್ವಿ. ಅರಿಶಿಣ ಕೊಂಬನ್ನು ಸಾಣೆಕಲ್ಲು ಮೇಲೆ ತೇಯುವಾಗ ಅರಿಶಿಣ ಕುಂಕುಮ ಏರಿಸಿ ಪ್ರಾರಂಭ ಮಾಡಿದ್ರಿಂದ ದಾರ ಸ್ವಲ್ಪ ಕೆಂಪಾಯಿತು. ತೇಯ್ದ ರಸ ಹೆಚ್ಚಾಗಿದ್ದರಿಂದ ಅದನ್ನು ಒತ್ತು ತೆಗೆದು ಸ್ವಲ್ಪ ದಾರಕ್ಕೆ ಅರಿಶಿಣ ಹಚ್ಚುವ ಹಾಗೆ ಓರಗಿತ್ತಿ ಜೋಡಿಸಿದರು. ನಂತರ ಮಾಸಗೌರಿಯ ಪಕ್ಕದಲ್ಲಿ ಜ್ಯೇಷ್ಠಾಗೌರಿ ಕೂಡಿಸಲು ಸ್ಥಳಾವಕಾಶ ಮಾಡಿಕೊಂಡು ಸ್ವಲ್ಪ ಅಕ್ಕಿ ಹಾಕಿ ನಂತರ ಅರಿಶಿಣ ಕುಂಕು ಕುಂಕುಮ ಮಂತ್ರಾಕ್ಷತೆ ಹಾಕಲಾಯಿತು. ನಂತರ ಭಯ ಭಕ್ತಿಯಿಂದ ಕಳಶದೊಳಗೆ ಬೇಳೆ ಹಾಕಿದರು. ಆ ಬೇಳೆಗೆ ನಿಧಿ ಅಂತಲೂ ಹೇಳ್ತಾರೆ. ಕೆಲವೊಬ್ಬರ ಮನೆಯಲ್ಲಿ ಅಕ್ಕಿ ಗೋಧಿನೂ ಹಾಕುವುದನ್ನು ನಾವು ನೋಡ್ತೀವಿ. ಅದರ ಜೊತೆಯಲ್ಲಿ ಉಡುವ ತುಂಬುವ ಉಡಿ ತುಂಬುವ ಸಾಮಾನು ಹಾಕಿ ದಾರ ಇಬ್ಬರದು ಇರುವುದರಿಂದ ಪ್ರತ್ಯೇಕವಾದಂಥ ವೀಳ್ಯದೆಲೆಯಲ್ಲಿ ದಾರ ಹಾಕಿ ಕಳಶದೊಳಗೆ ಹಾಕಿ ಮುಚ್ಚಳ ಮುಚ್ಚಿ ಸೌಭಾಗ್ಯ ಸಾಧನಗಳಿಂದ ಗೌರಿಯನ್ನು ಅಲಂಕರಿಸಲಾಯಿತು. ನಿನ್ನೆಯ ವಿಡಿಯೋದಲ್ಲಿ ಹೇಳಿದಂತೆ ಗೌರಿ ಪಾದ ಹಾಕಿ ಅದನ್ನು ಅರಿಶಿಣ ಕುಂಕುಮ ಹೂವಿನಿಂದ ಪೂಜಿಸಲಾಯಿತು. ನಂತರ ಕೇದಿಗೆ ನಾನಾ ಥರದ ಹೂವು, ಗೆಜ್ಜೆ ವಸ್ತ್ರ, ಕರಿಕೆ, ಪತ್ರಿ, ಪತ್ರಿ ಅಂದರೆ ಉತ್ತರಾಣಿ ಕುಡಿ, ಇವೆಲ್ಲವುಗಳಿಂದ ಗೌರಿಯನ್ನು ಅಲಂಕರಿಸಿ ಉಡಿ ತುಂಬಿ ಆರತಿ ಮಾಡಲಾಯಿತು. ಇವತ್ತು ಬೆಲ್ಲ ಕೊಬ್ಬರಿಯಿಂದ ತಯಾರಿಸಿದ ಬಟ್ಟಲು ಮಾಡಿ ಹೂಬತ್ತಿಯಿಂದ ಆರತಿ ಮಾಡಲಾಯಿತು. ಇವತ್ತು ಏನೋ ಮನ ತುಂಬಿದಂತಾಗಿದೆ. ಏಕೆಂದರೆ ಇವತ್ತು ನಮ್ಮ ಮನೆಗೆ ದುಪ್ಪಟ್ಟು ಫಲ ನೀಡುವ ಗೌರಿಯ ಆಗಮನವಾಗಿದೆ. ಸಾಯಂಕಾಲ ಭಜನೆಯ ತಯಾರಿ ಮಾಡಲಾಯಿತು. ಶ್ರಾವಣ ಮಾಸದ ಪುರಾಣ ಹೇಳತಕ್ಕ ಆಚಾರ್ಯರವರೇ ವರೆಣ್ಯರನ್ನು ನಮ್ಮ ಮಗ ಪಾದಪೂಜೆ ಮಾಡಿ ಒಳಗೆ ಕರ್ಕೊಂಡು ಬಂದ. ಯಾರೇ ಆಚಾರ ಮನೆಗೆ ಬಂದರೆ ಮೊದಲು ಪಾದಕ್ಕೆ ನೀರು ಹಾಕಿ ಕರಿಬೇಕು ಅಂತ ನಮ್ಮ ಅಜ್ಜಿ ಹೇಳ್ತಿದ್ರು. ನಂತರ ಪುರಾಣ, ದೇವಿ ಮಹಾತ್ಮೆ, ಪೂಜಾ ವಿಧಾನ ಎಲ್ಲ ತಿಳಿದು ಸುವಾಸಿನಿಯರಿಂದ ವೆಂಕಟರಮಣ ಗೌರಿಗೆ ಆರತಿ ಮಾಡಿ ಆಚಾರ್ಯರಿಂದ ಫಲಮಂತ್ರಾಕ್ಷತೆ ಪಡೆದು ಮನಸ್ಸಿನಲ್ಲಿ ಧನ್ಮ ಧನ್ಯೋಸ್ಮಿ ಅಂತಕ್ಕಂಥ ಭಾವನೆಯನ್ನು ತಳೆದು ಆಚಾರ್ಯರಿಂದ ಆಶೀರ್ವಾದ ಪಡೆದೆವು. ಇಲ್ಲಿಗೆ ಜ್ಯೇಷ್ಠಾಗೌರಿ ಸ್ಥಾಪನೆಯ ಕಾರ್ಯ ಸಂಪನ್ನವಾಯಿತು.
ಆಗಮಿಸಿದ ಎಲ್ಲ ಸುವಾಸಿನಿಯರಿಗೆ ಉಡಿ ತುಂಬಿ ಫಲತಾಂಬೂಲ ಕೊಡಲಾಯಿತು. ಇನ್ನು ನಾಳೆಯ ತಯಾರಿ, ಗೌರಿಯ ನೈವೇದ್ಯ ನಮ್ಮ ನಮ್ಮ ಯೋಗ್ಯತೆಗನುಸಾರವಾಗಿ ತಯಾರಿ ಮಾಡೋಣ. ನಮ್ಮ ಮನೆಯಲ್ಲಿ ಚಟ್ನಿ, ಕೋಸಂಬರಿ, ಪಲ್ಯ, ಗಿಲ್ಗಂಚಿ, ಚಕ್ಲಿ, ಕಡುಬು, ಪಾಯಸ, ಚಿತ್ರಾನ್ನ, ಮೊಸರನ್ನ ಹೀಗೆ ಪಂಚಪಕ್ವಾನ್ನ ಅಡುಗೆ ಮಾಡಬೇಕು. ಅದಕ್ಕೆ ಸ್ವಲ್ಪ ತಯಾರಿ ಇವತ್ತೇ ಮಾಡ್ತೀವಿ. ನಾಳೆ ಮಡಿ ಅಡುಗೆ, ಪೂಜೆ, ನೈವೇದ್ಯಗಳ ಸಂಭ್ರಮವೋ ಸಂಭ್ರಮ. ನಮ್ಮ ಅಜ್ಜಿ ಹೇಳುತ್ತಿದ್ದರು, ಹಬ್ಬ ಬಂತು ಅಂದರೆ ನಮ್ಮ ಮನಸ್ಸೂ ಸಂತೋಷದಿಂದ ತುಂಬಿರಬೇಕು. ಮನೆ ಮಂದಿಯಲ್ಲೂ ಸಣ್ಣ ಸಣ್ಣ ಮಾತಿಗೂ ನಗುತ್ತಾ ಹಬ್ಬ ಮಾಡಿದ್ರೆ ಒತ್ತಡ ನಿವಾರಣೆ ಆಗುತ್ತೆ ಅಂತ. ಈ ಒತ್ತಡದ ಬದುಕಿನಲ್ಲಿ ನಮ್ಮ ಮನಸ್ಸಿಗೆ ಆನಂದ ತರಲಿಕ್ಕೆ ಹಬ್ಬಗಳು ಬರ್ತವೆ ಅಂದ್ಕೊಂಡು ಈ ಹಬ್ಬವನ್ನು ನಾವು ಸಡಗರ ಸಂಭ್ರಮದಿಂದ ಇವತ್ತಿನ ಹಬ್ಬವನ್ನು ಮಾಡಿದ್ವಿ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣ ಮಸ್ತು.